ಹೌದು ಗೈಸ್, ಇವತ್ತಿನ ಒಂದು ಸಂಚಿಕೆ ತುಂಬಾ ಸಖತ್ತಾಗಿದೆ, ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ಇವತ್ತು ಕಿಚ್ಚಾರವರು ಮನೆ ಮಂದಿಗೆ ಸರಿಯಾಗಿ ಪೂಜೆ ಮಾಡೋದಂತೂ ಗ್ಯಾರಂಟಿ. ಹೌದು ಗೈಸ್, ಕಿಚ್ಚನ ಮುಂದೆಯೇ ಮನೆ ಸದಸ್ಯರು ಕಿತ್ತಾಡ್ತಾ ಇದ್ದಾರೆ. ಸೊ ಇದರಿಂದ ಕಿಚ್ಚಾರವರು ಯಾವ ಮಟ್ಟಿಗೆ ಕೋಪ ಮಾಡ್ಕೊಂಡಿದ್ದಾರೆ ಅಂದರೆ ನಾವು ಯಾವತ್ತೂ ಕೂಡ ನೋಡಿಲ್ಲ ಈ ಮಟ್ಟಿಗೆ ಅವ್ರು ಕೋಪ ಮಾಡ್ಕೊಂಡಿರೋದು. ಹೌದು ಗೈಸ್, ಇವರು ಕೋಪ ಮಾ ಈ ಮಟ್ಟಿಗೆ ಕೋಪ ಮಾಡ್ಕೊಂಡಿರೋದು ನಾವು ಯಾವಾಗ ನೋಡಿದ್ದು ಅಂತ ಅಂದರೆ ಹುಚ್ಚ ವೆಂಕಟ್ ಯಾವ ಸೀಸನ್ ಇರ್ತಾರೆ ಆ ಸೀಸನಲ್ಲಿ ಇವರು ಈ ಮಟ್ಟಿಗೆ ಕೋಪ ಮಾಡ್ಕೊಂಡಿರ್ತಾರೆ. ಅದನ್ನು ಬಿಟ್ಟರೆ ಈಗಲೇ ಕೋಪ ಮಾಡ್ಕೊಂಡಿರೋದು ಅಂತಲೇ ಹೇಳ್ಬೋದು. ಹೌದು ಗೈಸ್, ಅದು ಯಾಕೆ ಕೋಪ ಮಾಡ್ಕೋತಾರೆ ಏನು ಅಂತ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕು ಸಬ್ಸ್ಕ್ರೈಬು ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಡೈರೆಕ್ಟಾಗಿ ಈ ಒಂದು ಟಾಪಿಕ್ಗೆ ಬರೋಣ ಗೈಸ್. ಹೌದು ಗೈಸ್, ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಕಿಚ್ಚರವರು ಒಂದು ಚಿಕ್ಕ ಒಂದು ಟಾಸ್ಕ್ನ ಕೊಡ್ತಾರೆ. ಈಗ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿರುವಂಥ ಈ ಮೂರು ಜನರ ಮೇಲೆ ನಿಮ್ಮ ಅಭಿಪ್ರಾಯ ಏನು ಅಂತ ಪಾಸಿಟಿವ್ ಆರ್ ನೆಗೆಟಿವ್ ಎರಡನ್ನೂ ಕೂಡ ಹೇಳ್ಬೇಕಾಗಿರುತ್ತೆ. ಸೊ ಅದರ ಮೂಲಕ ಅಲ್ಲಿ ನೆಗೆಟಿವ್ ಹೇಳೋದಿದ್ದರೆ ಯಾವ ವ್ಯಕ್ತಿಗೆ ನೆಗೆಟಿವ್ ಪಾಯಿಂಟ್ನ ಹೇಳ್ತಾರೆ ಅವರಿಗೆ ಇಂಟು ಮಾರ್ಕ್ನ ಅವರ ಹಣೆಯಲ್ಲಿ ಅವರು ಹಾಕಬೇಕಾಗಿರುತ್ತೆ. ಪಾಸಿಟಿವ್ ಯಾರಿಗೆ ಹೇಳ್ತಾರೆ ಅವರ ಹಣೆಗೆ ಅವರು ರೈಟ್ ಮಾರ್ಕ್ನ ಹಾಕಬೇಕಾಗಿರುತ್ತೆ. ಸೊ ಮೊದಲಿಗೆ ಬಂದಂಥ ಅಶ್ವಿನಿ ಗೌಡರವರು ನನಗೆ ರಿಷಾ ಮೇಲೆ ಯಾವುದೇ ರೀತಿ ಪಾಸಿಟಿವ್ ಒಪಿನಿಯನ್ ಇಲ್ಲ, ಸೊ ಅವ್ರ ಕಂಡ್ರೆ ನನಗೆ ಆಗೋದಿಲ್ಲ ಅನ್ನೋ ರೀತಿ ಒಂದು ರೀತಿ ಟಾಂಟ್ನ ಮಾಡಿ ಅವರು ಒಂದು ಅವರ ಅಭಿಪ್ರಾಯ ಹೇಳ್ತಾರೆ ಅಂತಲೇ ಹೇಳ್ಬೋದು. ನಂತರ ಬಂದಂತಹ ಜಾನ್ವಿ ಏನಿದ್ದಾರೆ ಇಲ್ಲಿಂದ ಈ ಒಂದು ಬೆಂಕಿ ಕಿಡಿ ಹೊತ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಆ ಒಂದು ಇಂಟು ಮಾರ್ಕ್ ಏನಿದೆ ಅವರು ರಿಷಾರ್ ಅವ್ರಿಗೆ ಹಾಕ್ಬಿಟ್ಟು ಅವ್ರು ಕೊಡುವಂಥ ರೀಸನ್ ಇದೆ ನೋಡಿ, ಅಲ್ಲಿಂದ ಈ ಒಂದು ಬೆಂಕಿ ಕಿಡಿ ಜಗಳದ ಕಿಡಿ ಹೊತ್ಕೊಳ್ಳುತ್ತೆ. ಹೌದು ಗೈಸ್, ಅವ್ರು ಕೊಡ್ತಾ ಇರುವಂತಹ ಒಂದು ರೀಸನ್ ಬಂದು ಇವರು ಈ ಮನೆಗೆ ಬಂದು ಚಂದ್ರಪ್ರಭಾ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇವರ ಜೊತೆ ಇವರು ನಡ್ಕೊಳ್ಳೋದು ಕಾಮಿಡಿ ಅಂತಲೇ ಹೇಳ್ತಾರೆ, ತಮಾಷೆ ಅಂತ ಹೇಳ್ತಾರೆ. ಬಟ್ ಅವರು ನಡ್ಕೋತಿರೋಂತಹ, ಅವರು ವರ್ತನೆ ಮಾಡಿರೋಂಥ ವರ್ತನೆ ನಮಗೆ ಸರಿ ಕಾಣಿಸ್ತಾ ಇಲ್ಲ, ನಮಗೆ ಮುಜುಗರ ಆಗುತ್ತೆ ಅಂತ ಅವರು ಒಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ. ಈ ಒಂದು ಸ್ಟೇಟ್ಮೆಂಟ್ ಎಲ್ಲ ಆದ ನಂತರ ಕಿಚ್ಚರವರು ಒಂದು ಬ್ರೇಕ್ನ ತಗೋತಾರೆ. ಆ ಒಂದು ಸಂದರ್ಭದಲ್ಲಿ ಇಬ್ಬರ ಮಧ್ಯೆ ಒಂದು ಜಗಳ ಹತ್ಕೊಳ್ಳುತ್ತೆ. ಹೌದು ಗೈಸ್, ರಿಷಾರ್ ಅವ್ರು ಕೇಳ್ತಾ ಇದ್ದಾರೆ, ನೀವು ಮಾಡಿದ್ರೆ ಮಾತ್ರ ಆಟ, ನಾವು ಮಾಡಿದ್ರೆ ಮಾತ್ರ ಅಸಹ್ಯ ಆಗುತ್ತಾ, ನೀವು ಕೂಡ ಆ ರೀತಿ ಅಸಹ್ಯ ಎಲ್ಲ ಮಾಡಿದ್ದೀರಾ ಅಂತೆಲ್ಲ ಅವರು ಕೂಡ ವಾದ ವಿವಾದ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಇದನ್ನೆಲ್ಲ ಕಿಚ್ಚರವರು ಬ್ರೇಕ್ ತಗೊಳ್ದಲೆ ಅವರು ಲೈವಲ್ಲಿ ನೋಡ್ತಾ ಇರ್ತಾರೆ. ಸೊ ಮನೆ ಮಂದಿಗೆ ಗೊತ್ತಿಲ್ಲ, ಯಾಕೆಂದರೆ ಟಿ ವಿಲಿ ತೋರಿಸ್ತಾ ಇಲ್ಲ ಅವರು ನೋಡ್ತಾ ಇರೋದನ್ನ, ಏನೆಲ್ಲ ಜಗಳ ಆಡ್ತಾ ಇದ್ದಾರೆ ಅಂತ ಕಿಚ್ಚರವರು ಡೈರೆಕ್ಟಾಗಿ ನೋಡ್ತಾ ಇದ್ದಾರೆ. ನಂತರ ರಿಷಾರ್ ಅವರು ಥೂ ನಿಮ್ಮದು ಎಂಥ ಜನ್ಮ, ನೀವು ಮಾಡಿದ್ರೆ ಮಾತ್ರ ಆಟ, ನಾವು ಮಾಡಿದ್ರೆ ಹಿಂಗಂತೀರ ಅಂತೆಲ್ಲ ಅವರು ಬಾಯಿ ಬಂದಂಗೆ ಬೈತಾ ಇದ್ದಾರೆ. ತೂ ಅಂತ ಉಗ್ದಾಗ ಯಾರು ತೂ ಅಂತ ಉಗಿತೀಯ, ನೀನು ಅಸಹ್ಯ ಅಂತ ಇವರು ಜಾನ್ವಿನೂ ಕೂಡ ಬೈತಾ ಇದ್ದಾರೆ. ಈ ರೀತಿಯಾಗಿ ಈ ಒಂದು ಜಗಳ ತುಂಬಾ ವಿಕೋಪಕ್ಕೆ ಹೋಗುತ್ತೆ. ಬಾಯಿಗೆ ಬಂದ ಹಾಗೆ ಇಬ್ಬರು ಕೂಡ ಬೈಕೊಂಡು ಜಗಳ ಆಡ್ತಾ ಇರ್ತಾರೆ. ಸೊ ರಘು ಆಗಿರ್ಬೋದು ಎಲ್ಲರೂ ಕೂಡ ಸಮಾಧಾನ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಸಮಾಧಾನ ಆಗ್ತಾ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಮಗೆಲ್ಲ ಗೊತ್ತಿರೋ ಹಾಗೆ ರಿಷಾರ್ ಅವರು ಸುಮ್ಮನೆ ತಮಾಷೆಗೆ ಗಿಲ್ಲಿ ಏನಿರ್ತಾರೆ ಅವ್ರು ಕಾವ್ಯಗೆ ಉರಿಸ್ಬೇಕು ಅಂತ ಅವರು ಮತ್ತು ಇವರು ಸೇರ್ಕೊಂಡು ಆ ರೀತಿ ಮಾಡ್ತಾರೆ. ಸೊ ಚಂದ್ರಪ್ರಭಾ ಏನಿದ್ದಾರೆ ಅವರು ಗಿಲ್ಲಿಗೆ ಉರಿಸ್ಬೇಕು ಅಂತ ಆ ರೀತಿ ಸುಮ್ಮನೆ ತಮಾಷೆಗೆ ಮಾಡ್ತಾರೆ. ಬಟ್ ಇದನ್ನ ಈ ಮಟ್ಟಿಗೆ ಇವರು ಜಾನ್ವಿರವ್ರು ತಗೊಂಡು ಹೋಗ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡಿರೋದಿಲ್ಲ. ಸೊ ಹೇಳ್ಬೇಕು ಅಂತ ಅಂದರೆ ಈ ಮನೆಯಲ್ಲಿ ಕಚಡವಾಗಿ ಆಡ್ತಾ ಇರೋದು ನನ್ನ ಪ್ರಕಾರ ಜಾನ್ವಿ ಅಂತಲೇ ಹೇಳ್ಬೋದು. ಒಬ್ಬರಿಗೆ ಬಕೆಟ್ ಇಟ್ಕೊಂಡು ಒಂದು ರೀತಿ ಒಬ್ಬ ಚಿಕ್ಕ ಹುಡುಗಿಗೆ ಅವರು ಆ ರೀತಿಯೆಲ್ಲ ಎದುರಿಸ್ಕೊಂಡು ಕಚಡವಾಗಿ ಆಡ್ತಾ ಇರೋದು ಜಾನ್ವಿ. ಜಾನ್ವಿ ಬಿಟ್ಟರೆ ಅಶ್ವಿನಿ, ಈ ಇಬ್ಬರು ಸೇರಿಕೊಂಡು ತುಂಬ ಕಚಡವಾಗಿ ಆಟ ಆಡ್ತಾ ಇದ್ದಾರೆ. ಅವ್ರಿಗೆ ದುರಹಂಕಾರ ಅಂತೂ ಸಖತ್ತಾಗೇ ಇದೆ. ಸೊ ಅವರ ಪರ್ಸ್ನಲ್ ವಿಚಾರಕ್ಕೂ ಹೋದರೂ ಕೂಡ ನಾವು ಕೂಡ ಇದರಲ್ಲೇ ಅವ್ರನ್ನ ಟಾರ್ಗೆಟ್ ಮಾಡ್ಬೋದು. ಸೊ ನಾವು ಅಲ್ಲಿವರೆಗೂ ಹೋಗೋದಿಲ್ಲ. ಒಟ್ಟಿನಲ್ಲಿ ಇವತ್ತಿನ ಒಂದು ಎಪಿಸೋಡ್ ಏನಿದೆ ತುಂಬಾ ಸಖತ್ತಾಗಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾವ ರೀತಿ ಪೂಜೆ ಮಾಡ್ತಾರೆ ಅಂತ ಎಲ್ಲರೂ ಕೂಡ ನೋಡಿ, ಅವ್ರಿಗಂತೂ ಹುಗ್ದಿ ಮಕ್ಕೆ ಮಂಗಳಾರತಿ ಇರ್ತದಂತೂ ಗ್ಯಾರಂಟಿ. ಸೊ ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಲ್ಲಿವರೆಗೂ ನಮ್ಮ ಚಾನಲ್ನ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.